ಹೊಸದಾಗಿ ಸ್ವಂತ ಬಿಸ್ನೆಸ್ ಮಾಡುವ ಆಸೆಯುಳ್ಳವರಿಗೆ ಶುಭ ಸುದ್ದಿಯೊಂದು ಸಿಕ್ಕಿದೆ. ಎಸ್, ಕೆಕೆ ಬ್ಯುಸಿನೆಸ್ ಟಾಕ್ ಎಂಬ ಕಂಪನಿಯ ಸ್ವಂತ ಉದ್ದಿಮೆ ತೆರೆಯುವ ನಿಟ್ಟಿನಲ್ಲಿ ತಮ್ಮದೇ ಐಡಿಯಾಗಳನ್ನ ನೀಡಲಿದೆ. ಸಣ್ಣ ಉದ್ದಿಮೆಯಿಂದ ಹಿಡಿದು ದೊಡ್ಡ ಉದ್ದಿಮೆವರೆಗೂ ಎಷ್ಟೆಷ್ಟು ಹಣ ಹೂಡಿಕೆ ಮಾಡಬೇಕು, ಯಾವ ಉದ್ದಿಮೆ ಆರಂಭ ಮಾಡಿದರೆ ಸಕ್ಸಸ್ ಆಗಲು ಸಾಧ್ಯ ಎಂಬುದರ ಕುರಿತು ಒಂದೇ ವೇದಿಕೆಯಲ್ಲಿ ಮಾಹಿತಿ ಸಿಗಲಿದೆ. ಜನಪ್ರಿಯ ಆಯುಷ್ ಟಿವಿಯಲ್ಲಿ ಎ ಬಿಸ್ನೆಸ್ ಟಾಕ್ ಎಂಬ ರಿಯಾಲಿಟಿ ಶೋ ಮೂಡಿ ಬರಲಿದ್ದು, ಅಕ್ಟೋಬರ್ ಆರರಿಂದ ಪ್ರತಿ ಭಾನುವಾರ ರಾತ್ರಿ ಎಂಟು ಗಂಟೆಗೆ ಆರಂಭ ಆಗಲಿದೆ. ಈ ಸಂಬಂಧ ಭಾನುವಾರ ಕಂಠೀರವ ಸ್ಟುಡಿಯೋದ ಶಂಕರ್ ನಾಗ್ ಫ್ಲೋರ್ನಲ್ಲಿ ಉದ್ಘಾಟನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಕೆಕೆ ಬಿಸ್ನೆಸ್ ಟಾಕ್ನ ಚೇರ್ಮನ್ ಕಮಲೇಶ್ ಕಲ್ಲೂರು ಹಾಗೆ ಇನ್ನಿತರೆ ಅತಿಥಿಗಳು ಕೂಡ ಭಾಗಿಯಾಗಿದ್ರು. ಜೊತೆಗೆ ಸ್ವಂತ ಉದ್ದಿಮೆ ಆರಂಭ ಮಾಡುವವರು ಮುಂದೆ ಬಂದ್ರೆ ಹಣದ ಕೊರತೆ, ಮಾರ್ಕೆಟಿಂಗ್ ವ್ಯವಸ್ಥೆ ಸೇರಿ ಎಲ್ಲಾ ರೀತಿ ವ್ಯವಸ್ಥೆಯನ್ನ ಕೆಕೆ ಬಿಸ್ನೆಸ್ ಟಾಕ್ ಕಡೆಯಿಂದಲೇ ಸಿಗಲಿದೆ ಎಂದು ಮಾಹಿತಿಯನ್ನ ನೀಡಿದ್ರು.
ಸರ್, ಅದೇ ಹೇಳಿದ್ನಲ್ವಾ, ಎಲ್ಲಕ್ಕೂ ಪ್ಲಾಟ್ಫಾರ್ಮ್ ಕೊಡ್ತಿದ್ದಾರೆ ಮೀಡಿಯಾದಲ್ಲಿ ಎಸ್ಪೆಷಲಿ. ಓಕೆ, ಬಟ್ ಎಂಟ್ರಪ್ರನರು, ಬಿಸ್ನೆಸ್ಸು ಈ ಸ್ಪೇಸಲ್ಲಿ ಒಂದು ಪ್ಲಾಟ್ಫಾರ್ಮೇ ಇಲ್ಲ ಸರ್. ಇವಾಗ ಒಂದು ಎಕ್ಸಾಂಪಲ್, ನಾವೊಂದು ಒಂದು ಏನೋ ಒಂದು ಪ್ರಾಡಕ್ಟ್ ಮಾಡ್ತೀವಿ ಅಂದ್ಕೊಳ್ಳಿ, ಒಂದು ಏನೋ ಪೇ ಟಿ ಎಮ್ ಥರ ಒಂದು ಬ್ಯಾಂಕಿಂಗ್ ಪ್ರಾಡಕ್ಟ್ ಇರ್ಬೋದು, ಇಲ್ಲ ಬೇರೆ ಯಾವುದಾದ್ರು ಇವನ್ ಒಂದು ಹೇರ್ ಆಯಿಲ್ ಅಂದ್ಕೊಳ್ಳಿ, ಅವನ್ನೆಲ್ಲ ಲಾಂಚ್ ಮಾಡೋಕ್ಕೆ ಒಂದು ಪ್ಲಾಟ್ಫಾರ್ಮೇ ಇಲ್ಲ ಸರ್. ಇವಾಗ ಮೂವಿ ಬ ಮೂವಿ ರಿಲೀಸ್ ಆಗುತ್ತೆ ಅಂದ್ಕೊಳ್ಳಿ, ಅದನ್ನು ಟೀಸರ್ ರಿಲೀಸ್ ಮಾಡೋಕ್ಕೋ ಅಥವಾ ಬೆ ಅದ್ರದ್ದು ಪ್ರಮೋಷನ್ ಮಾಡೋಕ್ಕೋ ಪ್ಲಾಟ್ಫಾರ್ಮ್ ತುಂಬ ಇದಾವೆ ಸರ್. ಬಟ್ ಒಂದು ಎಂಟ್ರಪ್ರನರು ಅಥವಾ ಬಿಸ್ನೆಸ್ಸು ಅವ್ರಿಗೆ ಒಂದು ಪ್ರಾಡಕ್ಟ್ನ ಲಾಂಚ್ ಮಾಡ್ಬೇಕಂದ್ರೆ ಒಂದು ಪ್ಲಾಟ್ಫಾರ್ಮ್ ಇಲ್ಲ. ಆಮೇಲೆ ನಾನು ಹೇಳ್ದಂಗೆ ಗ್ಯಾಪ್ ಸರ್, ಸ್ಟಾರ್ಟಪ್ ಐಡಿಯಾ ಇದೆ, ಸ್ಟಾರ್ಟಪ್ ಇದೆ, ಇನ್ವೆಸ್ಟರ್ ಇದ್ದಾರೆ, ಇವರಿಬ್ಬರೂ ಕನೆಕ್ಷನ್ನು, ಅದು ನೆಟ್ವರ್ಕಿಂಗ್ ಎಲ್ಲೂ ಆಗ್ತಿಲ್ಲ. ಸೊ ಅದಕ್ಕೊಂದು ಪ್ಲಾಟ್ಫಾರ್ಮ್ನ ಯಾಕೆ ಕ್ರಿಯೇಟ್ ಮಾಡ್ಬೋದು ಅಂತ ಅಂದರೆ ಇದೊಂದು ಸ್ಪೇಸನ್ನ ಯಾರೂ ಮುಟ್ಟಿರಲಿಲ್ಲ. ಅದನ್ನು ಅದಕ್ಕೆ ನಾನು ಅಂದ್ಕೊಂಡೆ, ಓಕೆ, ಒಂದು ಈ ಥರ ಒಂದು ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡೋಣ. ಸೊ ಮತ್ತೆ ಏನಂದರೆ digital YouTube, Facebook sir already ತುಂಬ ಇದ್ದಾವೆ. ನಾನು ಅದನ್ನೇ ಮಾಡಿದ್ರೆ ಡಿಫ್ರೆನ್ಸ್ ಇರಲ್ಲ. ಇಲ್ಲ, ನಾನು ಚಾನಲ್ ಓಲ್ಡ್ ಸ್ಟೈಲ್ ಆಫ್ ಏನಿದ್ರೆ ಮೀಡಿಯಾ ಅದನ್ನು ಯೂಸ್ ಮಾಡ್ಕೊಂಡು ಏನಾದರೂ ಕ್ರಿಯೇಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಕೆ ಕೆ ಬಿಸ್ನೆಸ್ ಟಾಕ್ ಆ ಥರ ಐಡಿಯಾ ಬಂದಿದ್ದು ಸರ್. ಆ್ಯಕ್ಚುಲಿ ಶಾರ್ಕ್ ಟ್ಯಾಂಕ್ ನೋಡಿದಾಗ ಅಂದ್ಕೊಂಡ್ವಿ, ಓ ಈ ಥರ ಆ್ಯಕ್ಚುಲಿ ಶಾರ್ಕ್ ಟ್ಯಾಂಕು ಅಲ್ಲೆಲ್ಲ ಇಲ್ಲಿರಬೇಕು ಅಂತ ಅಂದ್ಕೊಂಡ್ವಿ. ಕರ್ನಾಟಕ ಬೀಯಿಂಗ್ ಏನು ಸ್ಟಾರ್ಟಪ್ ಹಬ್ಬು ಅಥವಾ I T company, I T ಒಂದಲ್ಲ, ಯಾವುದಾದ್ರೂ ಬಿಸ್ನೆಸ್ ಕರ್ನಾಟಕ ಎಸ್ಪೆಷಲಿ ಬ್ಯಾಂಗ್ಳೂರು. ಸೊ ನನ್ನ ಕನ್ನಡದಲ್ಲಿ ಈ ಥರ ಒಂದು ಶೋ ಮಿಸ್ ಆಗ್ತಿದೆ, ಒಂದು ಪ್ಲ್ಯಾಟ್ಫಾರ್ಮ್ ಮಿಸ್ ಆಗ್ತಿದೆ ಅಂದ್ಕೊಂಡು ವಿತೌಟ್ ಓಕೆ ಒಂದು ಹಂಗೆ ಇನಿಷಿಯಲ್ ಶುರು ಮಾಡಿದ್ವಿ. ಸೊ ಒಂದು ಟೂ ಇಯರ್ಸ್ ಆಯ್ತು ಸರ್ ಆವಾಗಿಂದ ಶುರು ಮಾಡಿಕೊಂಡು ಇವಾಗ finally we have come the stage. ಎಲ್ಲರದ್ದು ಸಪೋರ್ಟ್ ಬೇಕು. ಸೊ ಹೋಪ್ ಸರ್, ಅದೇ ಹೇಳಿದ್ನಲ್ವಾ, ಎಲ್ಲಕ್ಕೂ ಪ್ಲಾಟ್ಫಾರ್ಮ್ ಕೊಡ್ತಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.